ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಈ mata manthra, ಈ ಈ ಕೆಡುಕುಗಳು, ಈ ಥರದ್ದು ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಯಾವ ರೀತಿ ಪರಿಹಾರಗಳಿರ್ತವೆ ಮತ್ತು ಈ ಥರದ ಕೇಸ್ಗಳು ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ತಿಳಿಸಿ.
ಗುರುಭ್ಯೋ ನಮಃ. ಸರ್, ನಾನು ಈಗ ಮಾಡ್ತಾ ಇರುವಂಥ ವೃತ್ತಿಯಲ್ಲಿ ಏನೇ ನಾವು ರೇಖಿ ಕಲ್ತಿದ್ರು ಕೂಡ, ನ್ಯೂಮರಾಲಜಿ, ಸಂಖ್ಯಾಶಾಸ್ತ್ರ ಎಲ್ಲ ಕಲ್ತಿದ್ರು ಕೂಡ ದೇವಿಯ ಆಶೀರ್ವಾದ ಮುಖ್ಯ ಆಗುತ್ತೆ. ಇಲ್ಲಿ ನನಗೆ ದೈವಶಕ್ತಿ ಭಾಳ ಇದೆ ಸರ್. ಅದರ ಮುಖಾಂತರವಾಗಿ ನಾನು mata manthra ಪ್ರಯೋಗ ನಿವಾರಣೆ ಮಾಡ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಜನ ಮಾಟಮಂತ್ರದಿಂದನೇ ನರಳೋರೇ ಬರೋದು. ತುಂಬಾ ಕಷ್ಟಪಟ್ಟು ಎಲ್ಲೂ ಆಗದೆ ಇದ್ದಾಗ ಇಲ್ಲಿಗೆ ಬರುವಂಥದ್ದು. ಅವ್ರಿಗೆ ಇಲ್ಲಿಗೆ ಬರುವಾಗಲೇ ಗೊತ್ತಾಗುತ್ತೆ, ಆ ದೇವಿನ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ನಮ್ಮ ಕಷ್ಟ ಇಲ್ಲಿ ಪರಿಹಾರ ಆಯಿತು ಅಂತ. ನಾನಾ ಥರ ವಿದ್ಯೆಗಳಿಂದ ನಾನಾ ಥರದಲ್ಲಿ ಮಾಡಿಸಿರ್ತಾರೆ ಸರ್. ಈಗ ಜಗತ್ತು ಎಷ್ಟೇ ಮುಂದುವರೆದಿದ್ರು ಕೂಡ, ಮನುಷ್ಯ ಎಷ್ಟೇ ಮುಂದುವರೆದಿದ್ರು ಕೂಡ ಈ mata manthra ತಂತ್ರ ಅನ್ನೋದು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದೆ, ನಮ್ಮ ಜೊತೆನೇ ಇದೆ.
ಹ್ಞೂ
ಯಾಕೆಂದ್ರೆ ಮನುಷ್ಯನಲ್ಲಿ ಹೊಟ್ಟೆ ಕಿಚ್ಚು ಜಾಸ್ತಿ, ಸ್ವಾರ್ಥಿ ಮನುಷ್ಯ, ಅವನೊಬ್ಬನೇ ಚೆನ್ನಾಗಿರ್ಬೇಕು ಅನ್ನೋದು ಅವನಿಗಿರುತ್ತೆ. ಹಾಗಾಗಿ ಈ mata manthra ತಂತ್ರ ಪ್ರಯೋಗನ ಅವನು ಮಾಡ್ತಾನೇ ಇರ್ತಾನೆ ಕಂಟಿನ್ಯೂ. ಒಳ್ಳೆ ಜನಗಳ ಮೇಲೂ ನಡೆಯುತ್ತೆ, ಕೆಟ್ಟ ಜನಗಳ ಮೇಲೂ ನಡೆಯುತ್ತೆ. ಒಳ್ಳೆ ಜನ ಎಷ್ಟು ಜನ ಇರ್ತಾರೆ, ಕೆಟ್ಟ ಜನ ಅಷ್ಟೇ ಜನ ಇರ್ತಾರೆ. ಹಾಗಾಗಿ ಇಲ್ಲಿ ಪರಿಹಾರಕ್ಕೆ ಬಂದಮೇಲೆ ನಾವು ಖಂಡಿತವಾಗ್ಲೂ ಪರಿಹಾರ ಕೊಡ್ತೀವಿ. ಅದಕ್ಕೆ ತಕ್ಕಂಗೆ ಅವರು ಫಾಲೋ ಅಪ್ಪಲ್ಲಿ ಇರಬೇಕು. ನಾವು ಪೂಜೆಗಳನ್ನ ಹೇಳ್ತೀವಿ, ಪೂಜೆಗಳನ್ನ ಮಾಡಬೇಕಾಗುತ್ತೆ, ಯಂತ್ರಗಳನ್ನ ಕೊಡ್ತೀವಿ, ಅದಕ್ಕೆ ತಕ್ಕಂಥ ಪೂಜೆಗಳನ್ನ ಹೇಳ್ತೀವಿ, ಅವೆಲ್ಲ ಅವ್ರು ಮಾಡ್ಕೋಬೇಕಾಗುತ್ತೆ.
ಹ್ಞೂ
ಪರಿಹಾರ ಖಂಡಿತವಾಗ್ಲೂ ಸಿಗುತ್ತೆ, ಸಿಕ್ಕಿದೆ ಸರ್, ತುಂಬ ಜನಕ್ಕೆ ಪರಿಹಾರ ಆಗಿದೆ
ಎಷ್ಟು ದಿನಗಳಲ್ಲಿ ಈ mata manthra ಈ ಥರದ ತೊಂದರೆಗಳನ್ನ ಸರಿ ಮಾಡೋಕ್ಕೆ ಸಾಧ್ಯ ಮೇಡಮ್ ನೀವು?
ಸರ್. ಈಗ ಎಲ್ಲೇ ಹೋಗಿ ಎಲ್ಲೇ ಬನ್ನಿ, ಅದಕ್ಕೊಂದು ಸಮಯ ಅಂತ ಇರುತ್ತೆ.
ಹ್ಞೂ
ಈಗ ಬಂದ ತಕ್ಷಣ ನಾವು ಮ್ಯಾಜಿಕ್ ಮಾಡೋಕ್ಕಾಗಲ್ಲ, ಅಥವಾ ಅವ್ರ ಕರ್ಮಗಳನ್ನ ನಾವು ತಗೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಕೆಲವಷ್ಟು ಸಮಯ ಹಿಡಿಯುತ್ತೆ.
ಹ್ಞೂ
ಒಂದೊಂದು ಪೂಜೆ ಹೇಳ್ತೀವಿ, ಇಪ್ಪತ್ತೊಂದು ದಿನದ ಪೂಜೆ ಹೇಳ್ತೀವಿ, ಆ ಪೂಜೆಗಳನ್ನೆಲ್ಲ ಮಾಡಬೇಕಾಗುತ್ತೆ. ಕೆಲವಷ್ಟು ಜನಕ್ಕೆ ನಲ್ವತ್ತೆಂಟು ದಿನ ಹೋದರೂ ಹೋಗುತ್ತೆ.
ಹ್ಞೂ
ಈ ಪೂಜೆಗಳನ್ನೆಲ್ಲ ಹೇಳಿದಾಗ ಅವೆಲ್ಲ ಅವ್ರು ಮಾಡಿದ ಮೇಲೆ ಏನು ದುಷ್ಟಶಕ್ತಿಗಳು ಅವ್ರ ಮನೆಯಲ್ಲಿ ಆವರಿಸ್ಕೊಂಡಿರುತ್ತಲ್ಲ, ಆ ದುಷ್ಟಶಕ್ತಿನ ದೈವಶಕ್ತಿ ಅನ್ನೋದು ಹೊರಗಡೆ ಕಳಿಸಿ ಆ ದೈವಶಕ್ತಿ ಅಲ್ಲಿ ನೆಲೆ ಊರ್ಬೇಕು.
ಹ್ಞೂ
ಆವಾಗಲೇ ಅಲ್ಲಿ ಅವ್ರಿಗೆ ಒಳ್ಳೇದಾಗೋದು ಸರ್.
ಹ್ಞೂ ಹ್ಞೂ ಸೊ ಇದು ಈ ಥರದ್ದೊಂದು ಸಮಸ್ಯೆಗಳನ್ನ, ಈ mata manthra, ಕೆಡುಕು ಇಂಥರದ್ದುಗಳನ್ನ ಅವರೇ ಮನೆಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಪರಿಹಾರಗಳು ನಿಮ್ಮ ಹತ್ರಕ್ಕೆ ಬರೋವರೆಗೂ ಸೇಫ್ಟಿಗೋಸ್ಕರ ಏನಾದರೂ ಮಾಡ್ಕೊಳ್ಳೋಕ್ಕೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಸಜೆಷನ್, ಪರಿಹಾರ ಮಾರ್ಗಗಳು?
ಸರ್ ಸಜೆಷನ್ ಏನು ಅಂತಂದರೆ, ಮೊದಲನೇದಾಗಿ ಮನೇಲಿ ಎಲ್ಲರ ಮನೆಗೂ ನಿಂಬೆಹಣ್ಣು ಇದ್ದೇ ಇರುತ್ತೆ.
ಹ್ಞೂ
ವಾರಕ್ಕೆ ಎರಡು ಸರಿ ಆಗಲಿ ನಿಂಬೆಹಣ್ಣನ್ನು ತಗೊಂಡು ಅವ್ರ ಮನೆ ದೇವ್ರ ಹೆಸರು ಹೇಳಿ ಊದ್ಗಡ್ಡಿಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಹೊಗೆ ಕೊಟ್ಟು ಆ devi ಹೆಸರು ಹೇಳಿ, ಅಥವಾ ದೇವ್ರು ಯಾವ ದೇವ್ರು ಇರುತ್ತೆ ಆ ದೇವ್ರ ಹೆಸರು ಹೇಳ್ಕೊಂಡು ಅವರು ಈ ದೃಷ್ಟಿ ದೋಷ, mata manthra ದೋಷ ಎಲ್ಲ ದೋಷಗಳು ನಿವಾರಣೆ ಆಗಿದೆ ಅಂತ ಅಂದ್ಬಿಟ್ಟು ಅವ್ರಿಗೆ ಮನೆಗೆ ಎಲ್ಲ ಮೂರು ಸತಿ ಇಳೆ ತೆಗೆದು ಮೂರು ದಾರಿ ಕೂಡಿರುವಂಥ ಜಾಗದಲ್ಲಿ ಎಡಗಾಲಲ್ಲಿ ತುಳಿದು ಬರಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ
ಇದನ್ನು ಮಾಡ್ಬೋದು. ಇದಾದ ನಂತರ ಬಿಳಿ ಎಕ್ಕದ ಗಿಡಕ್ಕೆ ಪೂಜೆ ಮಾಡೋದು, ಅದಕ್ಕೆ ನೀರು ಹಾಕುವಂಥದ್ದು, ಇದನ್ನು ಮಾಡಬಹುದು. ಇದಕ್ಕೆ ಬಿಟ್ಟು ದೇವ ದೈವಶಕ್ತಿಗೆ ಹೋದರೆ ದುರ್ಗಾದೇವಿ ಮಂತ್ರ ಪಠಣೆ ಮಾಡೋದು, ಹನುಮಾನ್ ಚಾಲೀಸ ಹೇಳೋದು. ಇನ್ನೊಂದೇನು ಅಂದರೆ ಹುಣ್ಣಿಮೆಯ ದಿನ, ಹುಣ್ಣಿಮೆ ಶನಿವಾರ ಯಾವಾಗ ಬರುತ್ತೆ ಆ ಸಮಯದಲ್ಲಿ ಆಂಜನೇಯಂಗೆ ನೂರ ಎಂಟು ವೀಳ್ಯದೆಲೆ ಹಾರ ಹಾಕೋದ್ರಿಂದ ಶತ್ರು ನಾಶ ಆಗುತ್ತೆ ಸರ್.
ಹ್ಞೂ ಹ್ಞೂ
ಶತ್ರುಗಳ ನಾಶ ಆದರೆ ಆಯ್ತಲ್ಲ ಸರ್, mata manthra ಪ್ರಯೋಗ ನಿವಾರಣೆ ಆದಂಗೆ ಅದು ತಾತ್ಕಾಲಿಕವಾಗಿ ಅವು ಮಾಡ್ಕೋಬೋದು ಸರ್.
ಹ್ಞೂ ಸೊ ಇದು ಟೆಂಪ್ರವರಿ ಪರ್ಪಸ್ ಅಷ್ಟೇ.
ಹೌದು ಹೌದು ಸರ್.
ಸೊ ಅದು ಬಿಟ್ಟು ಒರಿಜಿನಲ್ ನೀವು ಮಾಡಿಕೊಡೋ ಒಂದು ಪರಿಹಾರ ಮೇಡಮ್, ಒಂದ್ಸರಿ ನೀವು ಮಾತ್ರ ಪರಿಹಾರ ಪಡೆದಾದಮೇಲೆ ಮತ್ತೆ ಆ ಥರದ ಸಮಸ್ಯೆಗಳು ಅವ್ರ ಜೀವನದಲ್ಲಿ ಮತ್ತೆ ಬರೋದಿಲ್ಲ ಅನ್ನೋ ಥರನ?
ಸರ್ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಯಂತ್ರಗಳು ಮಾಡಿದಾಗ ಕೆಲವೊಂದು ಯಂತ್ರಕ್ಕೆ ಇಷ್ಟೇ ಅಂತ ಶಕ್ತಿ ಇರುತ್ತೆ. ಈ ಸೂತ್ಕಕ್ಕೆ ಸಿಕ್ಕಿದಾಗ ಶಕ್ತಿ ಕಳ್ಕೊಂಡ್ಬಿಡುತ್ತೆ ಅದು ಅಲ್ವಾ.
ಹ್ಞೂ
ದೇವಿಯ ಬರಬೇಕು ದೇವಸ್ಥಾನಕ್ಕೆ, ಈಗ ಹೇಗೆ ಬರ್ತಿರಲ್ಲ ಹಾಗೆ ಇಲ್ಲೂ ಬರಬೇಕು, ಪೂಜೆ ಕೊಡಬೇಕು, ಹೋಗಬೇಕು. ನಾವು ಕೊಡೋವಂಥದ್ದು ಒಂದು ನಿಂಬೆಹಣ್ಣಾಗಲಿ ತೊಗೊಂಡೋಗ್ಬೇಕು, ಒಂದು ಯಂತ್ರ ಆಗಲಿ ತೊಗೊಂಡೋಗ್ಬೇಕು.
ಹ್ಞೂ
ಯಂತ್ರಗಳು ನಾವು ಹೇಳ್ತೀವಿ ಮೂರು ಸೂತ್ಕಕ್ಕೆ ಆ ಯಂತ್ರಗಳು ಹಾಕ್ಕೊಂಡು ಹೋಗಬೇಡಿ ಅಂತೀವಿ, ಅದನ್ನು ಅವರು ಪಾಲಿಸ್ಬೇಕಾಗುತ್ತೆ. ನಾವು ಹೇಳೋದು ಪಾಲಿಸಿದ್ರೆ ಖಂಡಿತವಾಗ್ಲೂ ಶಾಶ್ವತ ಪರಿಹಾರ ಆಗುತ್ತೆ ಇದು.
ಹ್ಞೂ ಹ್ಞೂ
ನಾವು ಏನೋ ಹೇಳ್ತೀವಿ, ಅವ್ರೇನೋ ಮಾಡಿದ್ರೆ ಅಲ್ಲಿ ಅದು ತಾತ್ಕಾಲಿಕನೇ ಆಗುತ್ತೆ.
ಹ್ಞೂ
ಹಾಂ, ಈಗ ಎಲ್ಲ ನಾವು ಹೇಳಿರ್ತೀವಿ ಈ ಮೂರು ಸೂತ್ಕಕ್ಕೆ ಸಿಗಬೇಡಿ, ಯಂತ್ರಗಳು ಹಾಕ್ಕೊಂಡು ಹೋಗಬೇಡಿ, ಏಕೆಂದರೆ ಕೆಲವಷ್ಟು ಒಳ್ಳೆ ಅಮ್ಮನವ್ರ ಯಂತ್ರಗಳು ಹಾಕಿರ್ತೀವಿ, ನೀವು ಆ ಸೂತ್ಕಕ್ಕೆ ಸಿಕ್ಕಿದಾಗ ಅಲ್ಲಿ ಶಕ್ತಿ ಕಳೆದೋಗುತ್ತೆ.
ಹ್ಞೂ
ಯಂತ್ರ ಸಾಧಕರು ಬಹಳ ಕಷ್ಟಪಟ್ಟು ಯಂತ್ರಗಳು ಮಾಡಿರ್ತೀವಿ ನಾವು.
ಹ್ಞೂ ಹ್ಞೂ
ಈ ಕೆಲಸಲ್ಲೂ ಬಹಳ ಸುಲಭವಾದದ್ದಲ್ಲ, ತುಂಬ ಜವಾಬ್ದಾರಿ ಇರುವಂಥ ಕೆಲಸ.
ಹ್ಞೂ
ನಾವೇನಾದರೂ ಮಾಡಿಕೊಟ್ಟಾಗ ಅವ್ರಿಗೆ ಸಣ್ಣ ಪುಟ್ಟ ಸಮಸ್ಯೆ ಆದರೂ ಕೂಡ ನಮಗೆ ಬಹಳ ನೋವಾಗುತ್ತೆ ಅಲ್ವಾ
ಹ್ಞೂ ಯಾವ ಥರದ ಯಂತ್ರಗಳನ್ನ ನೀವು ರೆಡಿ ಮಾಡಿಕೊಡ್ತೀರಾ ಮೇಡಮ್?
ಸರ್. ಎಲ್ಲ ಯಂತ್ರಗಳು ವಾಸ್ತು ದೋಷಕ್ಕೆ ಸಂಬಂಧಪಟ್ಟಂಥ ಭೂವರಾಹ ಸ್ವಾಮಿ ಯಂತ್ರ ಮಾಡ್ಕೊಡ್ತೀವಿ, ಅಥವಾ ಏನೋ ಮನುಷ್ಯನಿಗೆ ಕಂಟಕ ದೋಷ ಇರುತ್ತೆ, ಅದಕ್ಕೆ ಮೃತ್ಯುಂಜಯ ಯಂತ್ರಗಳನ್ನ ಮಾಡ್ಕೊಡ್ತೀವಿ, ಮತ್ತು ಸಂಪತ್ತು ಅಭಿವೃದ್ಧಿ ತಂಬಿಗೆಗಳು ಮಾಡ್ಕೊಡ್ತೀವಿ, ಸರ್ವಕಾರ್ಯ ಸಿದ್ಧಿ ಯಂತ್ರ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಗುರುಗಳಿದ್ದಾರೆ, ನಮಗೆ ಮೀರಿದ್ದು ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಕೆಲವೊಂದು ನಮ್ಮ ಕೈ ಮೀರೋಗುತ್ತೆ. ಯಾಕೆಂದ್ರೆ mata manthra ತಂತ್ರ ಅಂದಾಗ ನೂರ ಎಂಟು ವಿದ್ಯೆಗಳಲ್ಲಿ ಮಾಡಿರ್ತಾರೆ.
ಹ್ಞೂ ಹ್ಞೂ
ಕೆಲವೊಂದು ವಿದ್ಯೆಗಳನ್ನ ನಾವು ಕೂಡ ನಮ್ಮ ಕೈ ಮೀರೋಗುತ್ತೆ ಸರ್ ಅದು.
ಹ್ಞೂ ಹ್ಞೂ
ಯಾಕೆಂದ್ರೆ ಒಬ್ಬೊಬ್ರು ಲಾಸ್ಟ್ ಸ್ಟೇಜಲ್ಲಿ ಬಂದಿರ್ತಾರೆ.
ಹ್ಞೂ
ಹಾಗಾಗಿ ಅಂಥವನ್ನ ನಮ್ಮ ಗುರುಗಳಿಗೆ ಹೇಳಿ ಅಲ್ಲಿ ಬಿಡುಗಡೆ ಮಾಡಿಸುವಂಥದ್ದು. ನಾನು ಹೇಳೋದೇನು ಅಂತಂದರೆ, ನೀವು ಎಲ್ಲೇ ಬರಿ, ಎಲ್ಲೇ ಬನ್ನಿ, ಎಲ್ಲೇ ಹೋಗಿ ನಿಮ್ಮ ಸೀಕ್ರೆಟ್ನ ನೀವು ಇಟ್ಕೊಳ್ಳಿ.
ಹ್ಞೂ
ನಾವು ಏನೇ ಮಾಡ್ಕೊಳ್ಳಿ ಅದನ್ನು ಯಾರಿಗೂ ಹೇಳಕ್ಕೆ ಹೋಗಬೇಡಿ. ಆಮೇಲೆ ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟ ದೇವರು, ನಿಮ್ಮ ಜನ್ಮ ನಕ್ಷತ್ರಗಳನ್ನ ಹೊರಗಡೆ ಎಲ್ಲೂ ಹೇಳಕ್ಕೆ ಹೋಗಬೇಡಿ.
ಹ್ಞೂ ಹ್ಞೂ
ಇವೆಲ್ಲ ತಗೊಂಡು ಕೂಡ mata manthra ಮಾಡುವಂಥದ್ದು, ಫೋಟೋ ತಗೊಂಡು ಮಾಡುವಂಥದ್ದು
ಜನ್ಮ ನಕ್ಷತ್ರಗಳು ಬಂದು ಎಲ್ಲರಿಗೂ ಯಾರಿಗಾದ್ರೂ ಗೊತ್ತಾಯಿತು ಅಂದರೆ ಆ ನಕ್ಷತ್ರಗಳಲ್ಲಿ ಏನಾದರೂ ಪ್ರಯೋಗ ಮಾಡ್ತಾರಾ?
ಮಾಡುವಂಥದ್ದು ಹಿತಶತ್ರುಗಳು ಇದ್ದೇ ಇರ್ತಾರಲ್ವಾ.
ಹಾಂ ಹಾಂ
ಹಾಗಾಗಿ ಈ ಜನ್ಮ ನಕ್ಷತ್ರ ತಗೊಂಡು ಮಾಡುವಂಥದ್ದು, ನಿಮ್ಮ ಫೋಟೋ ತಗೊಳ್ಳೋದು, ಕೂದಲು ತಗೊಳ್ಳೋದು, ಬಟ್ಟೆ, ಉಗುರು, ಏನೋ ಒಂದು ಮನೆಗೆ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಯಾರು ಶತ್ರುಗಳು ಯಾರು ಹಿತಶತ್ರುಗಳು ಹೇಗೆ ಗೊತ್ತಾಗುತ್ತೆ ನಮಗೆ?
ಹ್ಞೂ ಫೋಟೋಸ್ ಅಂತ ಹೇಳಿದ ತಕ್ಷಣ ನಮಗೀಗ Facebook ಕೆಲವೊಂದಷ್ಟು ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಡೆ ಫೋಟೋಗಳು ಅಪ್ಲೋಡ್ ಮಾಡಿಬಿಡ್ತಾರೆ.
ಹೌದು, ಖಂಡಿತವಾಗ್ಲು
ಇವುಗಳಲ್ಲೂ ಕೂಡ ಆ ಫೋಟೋಸ್ ಬಳಸ್ಕೋಬೋದಾ?
ಖಂಡಿತವಾಗ್ಲು ಮಾಡ್ತಾರೆ ಸರ್. ಸಾಕು, ಅವರು ಒಂದು ಇಮ್ಯಾಜಿನೇಷನ್ಗೆ ಸಿಕ್ಕಿದ್ರೆ ಸಾಕು.
ನಡೆಯುತ್ತೆ. ಹ್ಞೂ ಹ್ಞೂ
ಫೋಟೋ ಇಟ್ಕೊಂಡು ಮಾಟ ಪ್ರಯೋಗ ಮಾಡುವಂಥದ್ದು, ಬೊಂಬೆನ ರೆಡಿ ಮಾಡಿ ಅದಕ್ಕೆ ಜೀವ ತುಂಬಿ ಅದಕ್ಕೆ ಈ ಪ್ರಯೋಗಕ್ಕೆ ಉಪಯೋಗಿಸ್ಕೊಳ್ಳುವಂಥದ್ದು, ಆತ್ಮಗಳನ್ನ ಬಿಡುವಂಥದ್ದು ಆ ವ್ಯಕ್ತಿ ಮೇಲೆ, ಇವೆಲ್ಲ ಖಂಡಿತವಾಗ್ಲೂ ನಡೆಯುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಊಹೆ ಆಗಲಿ ಭ್ರಮೆ ಆಗಲಿ ಖಂಡಿತವಾಗ್ಲೂ ಇಲ್ಲ.
ಹ್ಞೂ
ಯಾಕೆಂದರೆ ವ್ಯಕ್ತಿ ಅನುಭವಿಸಿರೋ ಅಂಥ ವ್ಯಕ್ತಿಗೆ ಗೊತ್ತು ಈ ನೋವು ಏನು ಅಂತ, mata manthra ಅಂದರೆ ಏನು ಅಂತ.
ಹ್ಞೂ ಹ್ಞೂ
ಯಾಕೆಂದರೆ ಈ mata manthra ತಂತ್ರ ಪ್ರಯೋಗ ಆದಾಗ ಮನುಷ್ಯ ಈಗ ತಲೆಗೆ ಹಾಕಿರ್ತಾರೆ, ತಲೆ ಕೆಟ್ಟೋದಂಗೆ ಆಡೋದು, ಹೊಟ್ಟೆಗೆ ಹಾಕಿದ್ರೆ ಅವನು ತಿಂದಿದ್ದನ್ನು ಜೀರ್ಣ ಆಗ್ದಲೇ ಇರೋವಂಥದ್ದು, ಹಲವಾರು ಕಾಯಿಲೆ ಬರೋವಂಥದ್ದು, ಕ್ಯಾನ್ಸರ್ವರೆಗೂ ತಿರುಗುವಂಥದ್ದು, ಇವೆಲ್ಲ ಆಗುತ್ತೆ.
ಹ್ಞೂ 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 ತುಂಬ ಡೇಂಜರ್ ಇದೆ.
ಮನೇಲಿ ಖಂಡಿತವಾಗ್ಲೂ ನೆಮ್ಮದಿ ಇರಲ್ಲ mata manthra ಪ್ರಯೋಗ ಆದಾಗ.
ಹ್ಞೂ
ಏನೇ ಕೆಲ್ಸಕ್ಕೋದ್ರೂ ಅಡೆತಡೆಗಳು, ಸುಮ್ಮನೆ ಇದ್ರೂ ಕೂಡ ಸಂಬಂಧಿಕರು ಜಗಳಕ್ಕೆ ಬರೋವಂಥದ್ದು,
ಹ್ಞೂ
ನಾವೇನು ತಪ್ಪೇ ಮಾಡಿರಲ್ಲ ಅಂದ್ರೂ ಎಲ್ಲರ ಕಣ್ಣಿಗೆ ನಾವು ಶತ್ರುಗಳು ಆಗುವಂಥದ್ದು, ಇವೆಲ್ಲನೂ mata manthra ಪ್ರಯೋಗದಿಂದನೇ ಆಗ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಒಂದು ಹೆಣ್ಣು ದೇವರ ಆರಾಧನೆ ಮಾಡೋದ್ರಿಂದ, ಬೂದುಗುಂಬಳಕಾಯಿ ದೀಪ ಅಷ್ಟಮಿಗೆ ಹೆಣ್ಣು ದೇವರಿಗೆ ಅಥವಾ ಕಾಲಭೈರವೇಶ್ವರನಿಗೆ ಬೂದುಗುಂಬಳಕಾಯಿ ದೀಪ ಹಚ್ಚೋದ್ರಿಂದ ಈ mata manthra ಎಷ್ಟೋ ತಡಿಬಹುದು
ಅರ್ಧ ಕಂಟ್ರೋಲ್ ಆಗುತ್ತೆ.
ಖಂಡಿತವಾಗ್ಲು.
ಹ್ಞೂ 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 ಸೊ ಮನೆಗೆ ಪ್ರೊಟೆಕ್ಷನ್ ಯಾವುದೋ ಒಂದು ನೆಗೆಟಿವ್ಗಳು ಮನೆಗೆ ಆಗಬಾರ್ದು ಅಂದರೆ ಯಾವ ರೀತಿ ಒಂದು ಪ್ರೊಟೆಕ್ಷನ್ ನಿಮ್ಮ ಕಡೆಯಿಂದ ಸಿಗುತ್ತೆ ಮೇಡಮ್?
ಸರ್, ನಮ್ಮ ಕಡೆಯಿಂದ ಅಂತಂದರೆ ಸರ್, ಈಗ ನಾನು ಕೊಡೋದು ಕಟ್ಲೆ ಕೊಡ್ತೀನಿ, ಅಮ್ಮನವ್ರ ಕಟ್ಲೆ ಕೊಡ್ತೀನಿ, ಯಂತ್ರ ಕೊಡ್ತೀನಿ, ಅವನ್ನೆಲ್ಲ ನೀವು ಇದು ಮಾಡ್ತೀರಾ.
ಹ್ಞೂ
ಇನ್ನು ಅದು ಬಿಟ್ಟು ನಾವು ಮನೆಯಲ್ಲೇ ಏನು ಮಾಡ್ಬೋದು ಅಂತಂದರೆ ಅಗ್ನಿಹೋತ್ರ ಮಾಡ್ಬೋದು.
ಹ್ಞೂ
ಮನೆಯಲ್ಲೇ ಅಗ್ನಿಹೋತ್ರ ಮಾಡೋದ್ರಿಂದ ತುಂಬಾ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ಮನೆ ತುಂಬ, ತುಂಬ ಒಳ್ಳೆ ಎಫೆಕ್ಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ಬೇರುಗಳಿದ್ದಾವೆ, ಆ ಬೇರುಗಳನ್ನ ತಂದು ನೀವು ಮನೆಗೆ ಕಟ್ಕೋಬೋದು.
ಹ್ಞೂ ಹ್ಞೂ ಓಕೆ,
ಬಹಳಷ್ಟು ಇದೆ ತಾತ್ಕಾಲಿಕವಾಗಿ ಅಥವಾ ನಮ್ಮ ಪ್ರೊಟೆಕ್ಷನ್ ಮಾಡ್ಕೊಳ್ಳೋಕ್ಕೆ ಇದೆ. ಅದನ್ನು ಇನ್ನೊಂದು ಎಪಿಸೋಡಲ್ಲಿ ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ತೀನಿ.
ಖಂಡಿತ ಇದೇ ಒಂದು ಪ್ರೊಡಕ್ಷನ್ ಮನೆಗೆ ರಕ್ಷಣೆ ಮಾಡೋ ವಿಚಾರನೇ ತುಂಬ ಇಂಪಾರ್ಟೆಂಟ್ ಐತೆ.
ಹೌದು, ಖಂಡಿತವಾಗ್ಲೂ ಸರ್.
ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಅದನ್ನು ಮಾತಾಡೋಣ. ಓಕೆ, ನಮಸ್ಕಾರ.
ನಮಸ್ತೆ.